ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್. ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮಾನವ ಹಕ್ಕು ದಿನಾಚರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪಟ್ಟಣದ ಹೊರವಲಯದಲ್ಲಿರುವ I S Yadwad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹಿರಿಯ ದಿವಾನಿ ನ್ಯಾಯಾಧೀಶರಾದ ಶ್ರೀಮತಿ ಬಿ ಟಿ ಅನ್ನಪೂರ್ಣೇಶ್ವರಿ ಅವರು ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ ಬಿ ಯು ಬೈರಕ್ದಾರ್ ಹಾಗೂ ವೃತ್ತ ನಿ ಆವೃತ್ತ ನಿರೀಕ್ಷಕರಾದ I R Pattan Shetty ಹಾಗೂ ಇನ್ನೋರ್ವ ನ್ಯಾಯಾಧೀಶರಾದ ಸುಚಿತಾ ಹದ್ಲಿ ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಎಂ ಡಿ ಕಮದಿಗೆ ಅವರು ಹಾಗೂ ಆ, ಉಪನ್ಯಾಸಕರಾಗಿ ಶ್ರೀ ವಿ ಬಿ ಸಿದ್ದೋಟಿಗಿಮಠ್ ಮತ್ತು ಆರ್ ಜಿ ಅಮ್ಟೂರ್ ಮೇಡಮ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಕಾನೂನು ಅರಿವು ಹೇಗೆ ಇರಬೇಕು ಎಂದು ಕಾರ್ಯಕ್ರಮದಲ್ಲಿ ಸವಿಸ್ತಾರವಾಗಿ ತಿಳಿಸಿ, ಆ, ಪ್ರಾಸ್ತಾವಿಕವಾಗಿ ನುಡಿದ ಶ್ರೀ ಬಿ ಯು ಬೈರಕ್ದಾರ್ ಅವರು ಕಾನೂನಿನಲ್ಲಿ ಇರುವ ತೊಡಕುಗಳನ್ನು ಹೇಗೆ ನಿವಾರಿಸಬೇಕು ಎಂದು ಸವಿಸ್ತಾರವಾಗಿ ತಿಳಿಸಿದರು. ಅತಿಥಿಯಾಗಿ ಆಗಮಿಸಿದ I R Pattan Shetty C P I ಇವರು ಬಾಲ್ಯ ವಿವಾಹ ತಡೆಗಟ್ಟುವ ಪೋಕ್ಸೋ ಕಾಯ್ದೆ ಬಗ್ಗೆ ಸವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ತದನಂತರ ಶ್ರೀಮತಿ ಎಸ್ ಎಸ್ ಜವಳಿ ಅವರು ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ನಡೆಸಿದರು.
ಹೇಳಿ, ನಿಮ್ಮ ಏಜಿನ ಫ್ರೆಂಡ್ಸ್ ಬೇರೆ ಕಾಲೇಜಲ್ಲೂ ಇರ್ತಾರೆ ಅಂತ ಕಾನೂನು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ. ಒಂದ್ಸರಿ ನೀವು ಕಾನೂನು ಸಂಘರ್ಷದಲ್ಲಿ ಬಂದ್ರಂದ್ರೆ ಶಿಕ್ಷೆ ಆಗೋದಂತೂ ಆ, ಖಚಿತ ಅದು. ಯಾಕಂದ್ರೆ ನಿಮ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಕ್ ಬರಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಸ್ಟೂಡೆಂಟ್ಸಿಗೆ ಅಡ್ರೆಸ್ ಮಾಡ್ತೀವಿ ಅಂತ ಅಡ್ರೆಸ್ ಮಾಡುವಂಥ ಪ್ರೋಗ್ರಾಮ್ ಅಂತ ಒಂದು ಗುರಿನೇ ಇದು. ಸೊ ಈ ಗುರಿ ಸಫಲ ಆಗ್ಬೇಕಂದ್ರೆ ನೀವು ನಿಮ್ಮ ರೈಟ್ ಪರ್ಸ್ಪೆಕ್ಟಿವ್, ಅಂದ್ರೆ ಸ್ಟೂಡೆಂಟ್ಸ್ ಇದ್ದೀರಾ, ನಿಮ್ಮ ಲೈಫನ್ನು ಎಂಜಾಯ್ ಮಾಡಿ ಬೇಡ ಅಂತ ಹೇಳಲ್ಲ. ಬಟ್ ನಿಮ್ಮ ಗುರಿ ಯಾವ ರೀತಿಯಾಗಿರ್ಬೇಕಂದ್ರೆ ಜೀವನವನ್ನು ಒಳ್ಳೆ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು. ಅದೇ ಒಂದು ನಿಮ್ದು ಗುರಿ. ಈಗ ಸದ್ಯಕ್ಕೆ ನೀವು ಮುಂದೆ ಚೆನ್ನಾಗಿ ಓದಿದ್ರೆ, ನಾವೆಲ್ಲರೂ ಇಲ್ಲಿ ಯಾವ ರೀತಿ ಬಂದು ಕೂತಿದ್ದೀವಲ್ಲ, ನೀವು ಒಂದಿನ ನಿಮ್ಮನ್ನ ಇಲ್ಲಿ ನೋಡ್ಬೋದು, ನಿಮ್ಮ ಪೇರೆಂಟ್ಸಿಗೂ ತುಂಬಾ ಖುಷಿ ಆಗುತ್ತೆ. ಸೊ ನೀವು ಯಾವುದೇ ದುಷ್ಟ ಚ- ದಾರಿಯಲ್ಲಿ ಹೋಗ್ಬೇಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಂತ ಇರುತ್ತೆ. ಈಗ ಈ ಏಜಿನಲ್ಲಿ ಬಹಳ important to make sure your friends group is right group ಅನ್ನೋದು. ಟುವರ್ಡ್ಸ್ ಡೆವಲಪ್ಮೆಂಟ್ ಆಗಿರಲಿ, ಟುವರ್ಡ್ಸ್ ರಾಂಗ್ಫುಲ್ ವೇ ಹೋಗೋದು ಬೇಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೂ ಈ ಎರಡು ಮಾತು ಮಾತಾಡಲಿಕ್ಕೆ ಹಾಗೂ ಈ ಉದ್ಘಾಟನಾ ಭಾ- ಭಾಷಣವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ಗೌರವಾನ್ವಿತರಿಗೂ ನನಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದನ್ನ ಏನಾಗುತ್ತೆ ಸಂಬಂಧಗಳು ಹಾಳಾಗ್ತಾವ, ತವರ ಸಂಬಂಧಗಳು ಹಾಳಾಗ್ತಾವ. ಯಾಕಂತಂದ್ರೆ ಸಂಬಂಧ ಹೆಂಗೆ ಅಂತಂದ್ರೆ ಪ್ರೀತಿ ವಿಶ್ವಾಸ ಕಿಮ್ಮತ್ತು ಕೊಡಲಿಲ್ಲ. ಈಗ ಕ್ಷುಲ್ಲಕ ಕಾರಣಕ್ಕೆ ತವರ ಸಂಬಂಧಗಳು ಕೆಟ್ಟ ಹೋಗಿ ಆಸ್ತಿ ಸಂಬಂಧ ಎಷ್ಟೋ ಕೊಲೆಗಳು ಆಗ್ತಾ ಇದಾವೆ, ಅತ್ತಗೆ ಅಂತಂದ್ರೆ ದೂರ ಆಗ್ತಾ ಇದಾವೆ. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಪ್ರೀತಿ ವಿಶ್ವಾಸ ಪಡ್ಕೊಂಡ್ರೆ ಇದು ಕಾನೂನು ಆಸ್ತಿ ಈ ಆಸ್ತಿ ಹಕ್ಕು ಕೂಡ ಎಲ್ಲರಿಗೂ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಈ ನಿಟ್ಟಿನಲ್ಲಿ ತಾವು ಕೂಡ ತಮ್ಮ ಈ ವಿಷಯ ಜೀವನಾಂಶ, ಈ ಜೀವನಾಂಶ ಅಂತಂತಂದ್ರೆ ಮಹಿಳೆಯರಿಗೆ ಮತ್ತು ವೃದ್ಧಾಪ್ಯದವರು ಕೂಡ ಪಡೆಯಬಹುದು. ಮಹಿಳೆಯರಿಗೆ ಏನು ಜಾಸ್ತಿ ಅಂತಂದ್ರೆ, ಮೊದಲಕ್ಕೇನಿತ್ತು, ಮದುವೆ ಆಗೋದ್ಮೇಲೆ ತಂದೆ ಜೋಪಾನ ಮಾಡ್ತಿದ್ದ, ನಂತರ ಗಂಡ ಜೋಪಾನ ಮಾಡ್ತಿದ್ದ, ಗಂಡ ತೀರ್ಕೊಂಡ ನಂತರ ಮಕ್ಕಳು, ಇದೊಂದು ಪರಂಪರೆ ರೀತಿಯಿಂದ ಬಂದಿತ್ತು. ಬಟ್ ಏನಾಗ್ತಂತಂದ್ರೆ ಮಹಿಳೆಗೆ ಪ್ರತಿ ಸಲನೂ ಪ ಪರಾವಲಂಬನೆ ಆಗುತ್ತಾ ಆಗ್ತಾ ಇತ್ತು, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗೋ ಪರಿಸ್ಥಿತಿ ನಿರ್ಮಾಣ ಆದಾಗ.
ಆಕರ್ಷಣೆಗೆ ಒಳಗಾಗದೆ ಓದಿನತ್ತ ತಮ್ಮ ಗಮನವನ್ನು ಹರಿಸಿದರೆ ಮುಂದಿನ ತಮ್ಮ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂದು ತಿಳಿಸಿಕೊಟ್ಟ ಶ್ರೀಮತಿ ಅರ್ಜು ಅಂಟೂರ್ ಮೇಡಮ್ ಅವರಿಗೆ ಧನ್ಯವಾದಗಳು. ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ನೀವು ಎಲ್ಲರೂ ಅನ್ಕೋತಿರ್ತೀರಿ ಏನಪ್ಪ ಕಾರ್ಯಕ್ರಮದಾಗ ಎಲ್ಲರೂ ಕೊಳೆ ಆಡ್ತಾರೆ ಅಂತೇಳಿ, ಆದ್ರೆ ಅದು ತಪ್ಪು ಕಲ್ಪನೆ. ಯಾಕಂತ ತಿಳ್ಕೊರಿ, ಇಲ್ಲಿ ಬಂದವರು ಎಲ್ಲ ಎಲ್ಲರಿಗೂ ಟೈಮ್ is ಮನಿ ಅಂತ. ಟೈಮ್ is ಮನಿ ಅನ್ನೋದ್ರ ಆ ಸಮಯನ ಈ ಕಾರ್ಯಕ್ರಮಕ್ಕೆ ಮೀಸಲಿಟ್ಟು ಇಲ್ಲಿ ಬಂದಾರಪ್ಪ ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಅವರು ಹೇಳುವಂಥ ಒಂದೊಂದು ವಿಷಯ, ಒಂದೊಂದು ಪಾಯಿಂಟು ಎಲ್ಲರಿಗೂ, ಆ, ಮುಖ್ಯವಾಗಿ ವಿದ್ಯಾರ್ಥಿ ಜೀವನದಲ್ಲಿ ಅವರು ಹೇಳುವಂಥ ಒಂದೊಂದು ವಿಷಯಗಳನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ಸೂಕ್ಷ್ಮವಾಗಿ ತಿಳ್ಕೊಂಡ್ರೆ ನಿಮಗೆ ಇನ್ನೂ ಅನುಕೂಲ ಆಗತ್ತೆ ಅಂತೇಳಿ ನಾನು ನಿಮಗೆ ಕಿವಿ ಮಾತು ಹೇಳ್ತೀನಿ. ಈಗ ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದಂಥ ನಮ್ಮ ರಾಮದುರ್ಗ ತಾಲೂಕಿನ ಆವೃತ್ತ ನಿರೀಕ್ಷಕರಾದಂಥ ಶ್ರೀ ಸಿ ಪಿ ಐ ಸಾಹೇಬರಂತ I R Patel Shetty sir ಅವರು ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತನಾಡ್ತಾರೆ.
ಆದ್ರೆ ನಾವು ಇದ್ದವ್ರು ಯಾರು ನಾವು ನಿಮ್ಗೆ ಹಂಗೆ ಹೇಳಿ ನಿಮ್ಮನ್ನು ಕುಣಿಸಕ್ಕೆ ಬರಂಗಿಲ್ಲ. ನಾವೆಲ್ಲರೂ ಭಾಳ ಅಂದ್ರೆ ನಿಮ್ಗೆ ವಿಷಯವನ್ನ ಒಂದಿಷ್ಟು ಮಟ್ಟಿಗೆ ನಾವು ನಿಮಗೆ ತಿಳಿಸಿ ಹೇಳ್ಬೋದು ಅಷ್ಟೇ. ಅದ್ರ ಮೂಲಕ ನಿಮ್ಮನ್ನ ನಾವು ಎಚ್ಚರದಿಂದ ಇರಿಸ್ಲಿಕ್ಕೆ ಸಾಧ್ಯ ಇದೆ. ಒಂದಿಷ್ಟು ಹುಡುಗರು ನೋಡಿದ್ದೆ ನಾನು ಆಗಲೇ. ನಮ್ಮ ವಕೀಲ್ ಮೇಡಮ್ ಅವರು ಮಾತಾಡಬೇಕಿದ್ರೆ ಅವರ ಒಂದಿಬ್ಬರು ಮೂವರು ಚಪ್ಪಳಿ ಹೊಡೆದ್ರು. ಕನಿಷ್ಠ ಸಹನೆ ಆದರೂ ಇರಬೇಕು ವಿದ್ಯಾರ್ಥಿಗಳಿಗೆ. ಎಲ್ಲಿವರೆಗೆ ನಮ್ಗೆ ಪೇಷಂಟ್ ಹಿಯರಿಂಗ್ ಭಗವಂತ ಕೊಡಂಗಿಲ್ಲ, ಅಲ್ಲಿ ತನಕ ನಾವು ಈ ಜೀವನದಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಮಾತಾಡ್ತಕ್ಕಂಥ ವ್ಯಕ್ತಿಯ ಮಾತಿನ ಶೈಲಿ ಬದಲಾವಣೆ ಇರ್ಬೋದು. ನಾನು ನನ್ನೊಂದಿನ ದನಿ ಜೋರಲ್ಲಿ ನಾವು ಭಾಳ ಜೋರು ಮಾತಾಡ್ಬೋದು. ಮೇಡಮ್ ಅವರು ಸ್ವಲ್ಪ ದನಿ ಸಣ್ಣ ಇರ್ತೈತಿ, ಸ್ವಲ್ಪ ಸ್ಲೋ ಮಾತಾಡ್ಬೋದು. ಬಟ್ ವಿಷಯ ಏನೈತೆ ಅನ್ನೋದು ಇಂಪಾರ್ಟೆಂಟ್ ಅದು. ಕೆಲವರಿಗೆ ಅದನ್ನ ಕೇಳಿಸ್ಕೊಳ್ತಕ್ಕಂಥ ಸಾಮಾನ್ಯ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಅಂತಂದ್ರೆ, ಇಂಥವ್ರು ಕಟ್ಕೊಂಡು ದೇಶವನ್ನು ಕಟ್ಟೋದು ಭಾಳ ಕಷ್ಟ ಇದೆ. ದೊಡ್ಡ ದೊಡ್ಡವರೆಲ್ಲ ದೊಡ್ಡ ದೊಡ್ಡ ವೇದಿಕೆಗಳೊಳಗೆ ಮಾತಾಡ್ತಾರೆ. ಏನಂತ? ಯುವ ಸಂಪತ್ತನ್ನ ದೇಶದ ಸಂಪತ್ತ, ಯುವ ಶಕ್ತಿ ದೇಶದ ಶಕ್ತಿ ಅಂತಂದ್ರೆ ಯುವ ಶಕ್ತಿ. ಈ ಲೆವೆಲ್ ವೀಕ್ ಇರೋ ಶಕ್ತಿ ಕಟ್ಕೊಂಡು ದೇಶ ಕಟ್ಟದಂಗೆ ನಮ್ಮ ಸಂಪತ್ತು ಅಭಿವೃದ್ಧಿ ಮಾಡೋದಾದ್ರೆ.
ರಾಮದುರ್ಗದ ಸಿ ಪಿ ಐ ಸಾಹೇಬರು, ಆಯಾ ಪಟ್ಟಣ ಶೆಟ್ಟಿ ಸಾಹೇಬ್ರೆ, ಇವತ್ತು ಈ ವೇದಿಕೆಯಲ್ಲಿ ತಮ್ಮ ಕಾಲೇಜಿನ ಪ್ರಿನ್ಸಿಪಾಲರಾದಂಥ ಎಂ ಡಿ ಕಮತಿಗೆ ಸಾಹೇಬ್ರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಬಂದಂಥ ನನ್ನ ಆತ್ಮೀಯ ನೇರ, ದಿಟ್ಟ, ನಿರಂತರ. ಆ ಥರ ನಾವು ಹೋರಾಟಗಾರರು ನೇರವಾಗಿ ಮಾತಾಡಿರ್ತೀವಿ. ದಯವಿಟ್ಟು ವಿಷಯಗಳು ಕೆಲವು ತಪ್ಪು ಅನಿಸಿದರೆ ಕ್ಷಮಿಸಿ. ನ್ಯಾಯಾಧೀಶ ಮೇಡಮ್ ಹೇಳಿದರು, ಕಾನೂನು ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ, ಅದರ ಅರಿವು ನೆರವುಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು. ಸಿದ್ಧಾರ್ಥ ವಕೀಲರು ಹೇಳಿದರು, ಸಂಬಂಧಗಳು ಹೆಂಗೆ ಕೆಡ್ತಾವ ಅಂತೇಳಿ. ಸಂಬಂಧಗಳು ಹೆಂಗೆ ಕೆಡ್ತಾವ ಅಂತಂದ್ರೆ, ಇತ್ತಿತ್ತಲಾಗಿ ಆಸ್ತಿಗಳ ಕಲಹ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ಸಂಬಂಧ.